ನಮಸ್ಕಾರ ವೀಕ್ಷಕರೇ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಯಾರ ಸಾವು ಎಲ್ಲಿ ಯಾವ ಕ್ಷಣ ಬರ್ದಿರತ್ತೆ ಹೇಳಕ್ಕಾಗಲ್ಲ ಅಂತಾರಲ್ಲ, ಗ್ರಹಚಾರ ಹೆಂಗಿರತ್ತೆ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಖುಷಿ ಖುಷಿಯಾಗಿ ಹೋಗಿರ್ತೀವಿ, ಆದ್ರೆ ಏನೋ ಆಗ್ಬಿಟ್ಟಿರತ್ತೆ. ಅಂಥದ್ದೊಂದು ಘಟನೆ ಇವತ್ತು ಆ ದೃಶ್ಯ ಬೆಚ್ಚಿ ಬೀಳಿಸಿದೆ Bangalore ನ್ನ. ಹತ್ತನೇ ತರಗತಿಯ ಹುಡುಗಿ ಎಷ್ಟು ಮುದ್ದಾಗಿದ್ದಾಳೆ, ಆಕೆ ಫೋಟೋ ನೋಡ್ಬಿಟ್ರೆ ಕಣ್ಣೀರು ಬಂದ್ಬಿಡುತ್ತೆ. ನಿಜವಾಗ್ಲೂ ಏನಾಯ್ತು ಈ ಕಂದನ ಪರಿಸ್ಥಿತಿ ಅಂತ. ಇನ್ನು ಅವ್ರ ಮನೆಯವ್ರ ಪರಿಸ್ಥಿತಿ ಹೇಗಾಗಿರ್ಬೇಡ, ಹೆತ್ತವ್ರ ಪರಿಸ್ಥಿತಿ ಹೇಗಾಗಿರ್ಬೇಡ. ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ, ಅವ್ರ ತರ ಡಾನ್ಸರ್ ಆಗ್ಬೇಕು ಅಂತ ಹತ್ತನೇ ಕ್ಲಾಸ್ ಓದ್ತಾ ಇದ್ದೆ. ಶನಿವಾರ ಮಧ್ಯಾಹ್ನನೇ ಸ್ಕೂಲ್ ಮುಗ್ದಿದೆ, ಮುಗಿಸ್ಕೊಂಡು ಡಾನ್ಸ್ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಪಾಪ ನಡ್ಕೊಂಡು ಹೋಗ್ತಾ ಇದ್ಲು. ನಡ್ಕೊಂಡು ಹೋಗ್ತಾ ಇದ್ದಾಗ ಎಲ್ಲಿ ಕಾದಿತ್ತು ನೋಡಿ ಆಕೆ ಗ್ರಾಚಾರ. ಅಪ್ಪು ಫ್ಯಾನು, ಡಾನ್ಸರು, ಎಲ್ಲ ಬೇರೆ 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 ಸ್ಟೈಲ್ ಆಫ್ ಡಾನ್ಸ್ಗಳನ್ನು ಮಾಡ್ತಾ ಇದ್ದ ಹುಡುಗಿ, ಕಾಂಪಿಟೇಷನ್ಗಳಲ್ಲೆಲ್ಲ ಭಾಗವಹಿಸ್ತಾ ಇದ್ದ ಹುಡುಗಿ. ಈಕೆ ಡಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾಗ ಹನ್ನೆರಡು ನಲವತ್ತಕ್ಕೆ ದುರ್ವಿಧಿ ಕಾದಿತ್ತು ಆಕೆಗೆ. ವಿ ವಿ ಪುರಂ ಮೆಟ್ರೋ ನಿಲ್ದಾಣದ ಬಳಿ ಒಂದು ದುರ್ಘಟನೆ ನಡೆದಿದೆ. ಈ ಬಿಲ್ಡಿಂಗಿಗೆ ಸಪೋರ್ಟ್ಗೆ ಕಟ್ಟಿಗೆ ಕೊಟ್ಟಿರ್ತಾರಲ್ಲ, ಆ ಕಟ್ಟಿಗೆ ಬಿದ್ದು ಆಕೆ ಜೀವ ಹೋಗಿದೆ. ದೃಶ್ಯ ನೋಡಿದ್ರೆ ಬೆಚ್ಚಿ ಬೀಳುತ್ತೆ. ಎಷ್ಟು ಮುದ್ದಾಗಿದ್ದ ಆ ಹೆಣ್ಮಗಳ ಕತೆ ಹೆಂಗಾಗಿದೆ ಅಂದ್ರೆ ಕುಟುಂಬಸ್ಥರ ಕರಳು ಕಿತ್ತು ಬರಬೇಕು, ಆ ರೀತಿ ಆಕೆ ಜೀವ ಹೋಗಿದೆ. ಆಕೆ ನಡ್ಕೊಂಡು ಹೋಗ್ತಾ ಇದ್ದ ದೃಶ್ಯಾವಳಿಗಳು ಕೂಡ ಲಭ್ಯ ಆಗಿರೋದು. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದ್ದಾಗ ನಾಲ್ಕನೇ ಫ್ಲೋರಿಂದ ಆ ಸಪೋರ್ಟ್ ಕೊಟ್ಟಿರ್ತಾರಲ್ಲ, ಅದು ಒಂದೊಂದು ಒಂದೊಂದು ಸೈಜ್ ಇರುತ್ತೆ. ಮೇಲಿಂದ ಬಿದ್ದಿದ್ರಿಂದಾಗಿ ಫೋರ್ಸು ಜಾಸ್ತಿ ಇರುತ್ತೆ, ಬಹುಶಃ ದೊಡ್ಡ ಸೈಜಲ್ಲೂ ಇತ್ತೇನೋ ಅದು. ಅದು ಬಿದ್ದು ಈಗ ಪಾಪ ಆಕೆ ಆ ರಭಸದಿಂದ ಬಿದ್ದ ಪರಿಣಾಮ ಜೀವಾನೇ ಹೋಗ್ಬಿಟ್ಟಿದೆ. ವಿ ವಿ ಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ಹೆಸರು Tejaswini ಅಂತ, ಹದಿನೈದು ವರ್ಷದ ಹುಡುಗಿ, ಎಸ್ ಎಸ್ ಎಲ್ ಸಿ ಓದ್ತಾ ಇದ್ರು ಪಾಪ. ತುಂಬಾ ದೊಡ್ಡ ಡಾನ್ಸರ್ ಆಗಬೇಕು ಅನ್ನೋ ಕನಸು, ಮುದ್ದಾದ ಮುಖ. ಆದ್ರೆ ಆ ಕನಸೆಲ್ಲ ಇವತ್ತು ಕಲ್ಪಿಸಿಕೊಳ್ಳದ ರೀತಿಯಲ್ಲಿ ನುಚ್ಚು ನೂರಾಗಿ ಹೋಗಿದೆ. ಆ ಕುಟುಂಬದ ಕನಸೇ ನುಚ್ಚು ನೂರಾಗಿದೆ ಅಂದ್ರೂ ತಪ್ಪಿಲ್ಲ. ಸೆಂಟ್ರಿಂಗ್ಗೆ ಸಪೋರ್ಟ್ಗೆ ಬರೆಸ್ತಾರಲ್ವ, ಆ ಕಟ್ಟಿಗೆ ಬಿದ್ದು ಜೋರಾಗಿ ಬಿದ್ದುಬಿಟ್ಟಿದೆ, ಮೇಲ್ಗಡೆಯಿಂದ ಬಿದ್ದಿರೋದು. ಹಾಗಾಗಿ ಅದು ತಪ್ಪು ಬಿದ್ದ ಹೊಡೆತಕ್ಕೆ ನೋಡಿ ಎಷ್ಟು ಹುಷಾರಾಗಿ ಹೋದ್ರು ಇದು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಕನ್ಸ್ಟ್ರಕ್ಷನ್ ಆಗ್ತಿರೋ ಬಿಲ್ಡಿಂಗ್ ಕೆಳಗಡೆ ನಡ್ಕೊಂಡು ಹೋದ ತಪ್ಪಿಗೆ ಇವತ್ತು ಆಕೆ ಜೀವ ಹೋಗಿದೆ. ಯಾವ್ದು ತಪ್ಪು, ಯಾವ್ದು ಸರಿ ಇಲ್ಲ, ಯಾರ್ದು ತಪ್ಪು? ಈಗ ಕನ್ಸ್ಟ್ರಕ್ಷನ್ ಅವರು ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ಬೇಕಿತ್ತು. ಯಾರ ನಿರ್ಲಕ್ಷ್ಯದಿಂದ ಆಗಿದೆ ಇದನ್ನೆಲ್ಲ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಬಹುದು. ಬಟ್ ಅದರಿಂದ ಜೀವ ಬರಲ್ವೇ ವಾಪಸ್ಸು? ಕಟ್ಟಡ ನಿರ್ಮಾಣ ಹಂತದಲ್ಲಿದ್ದಾಗ ಅನಾಹುತಗಳಾಗಿರೋದು ಬೇಕಾದಷ್ಟಿದೆ. ಈಗ ನಡ್ಕೊಂಡು ಹೋಗ್ತಾ ಇದ್ದ ಹುಡುಗಿ ಜೀವ ಹೋಗಿದೆ. ಎಷ್ಟೋ ಸಲ ಮೆಟ್ರೋ ಪಿಲ್ಲರ್ ಕುಸ್ದು ಬಿತ್ತು, ಇನ್ನೇನೋ ಗೇಟ್ ಕುಸ್ದು ಬಿತ್ತು, ಇಂಥದ್ದೆಲ್ಲ ನೋಡಿದೀವಿ. ಈಗ ಸಪೋರ್ಟ್, ಸೆಂಟ್ರಿಂಗ್ ಸಪೋರ್ಟ್ ಕೊಟ್ಟಿದ್ದಂತಹ ಆ ಮರ ಬಿದ್ದು ಸಾವಾಗಿರೋದು ಬಹಳ ದುರದೃಷ್ಟಕರ. ಅವ್ರ ಕುಟುಂಬಕ್ಕೆ ಈ ಶಕ್ತಿ ಕೊಡ್ಲಿ, ಸಾವಿನ ನೋವನ್ನ ಭರಿಸೋ ಶಕ್ತಿ ಕೊಡ್ಲಿ ಅಂತ ಮಾತ್ರ ಕೇಳ್ಕೊಳ್ಳೋಕೆ ಸಾಧ್ಯ ನಾವು. Thank you.